ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತ ಮತ್ತು ಬಾಂಗ್ಲಾದೇಶ ಏಷ್ಯಾ ಕಪ್ನ ಫ್ಯಾಬ್ 4ನ ಎರಡನೇ ಪಂದ್ಯದಲ್ಲಿ ಬಂದ್ಬಿಟ್ಟು ನಮ್ಮ ಭಾರತ ತಂಡ ಬಾಂಗ್ಲಾದೇಶ ವಿರುದ್ಧ 41 ರನ್ಗಳಿಂದ ಗೆಲ್ಲುವ ಮೂಲಕ ಏಷ್ಯಾ ಕಪ್ನ 2025ರ ಫೈನಲಿಸ್ಟ್ ಆಗಿ ಹೊರಹೊಮ್ಮಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಪಂದ್ಯ ಮುಗಿದ ಬಳಿಕ ಮಾತನಾಡಿದಂತ ಲಿಟನ್ ದಾಸ್ ಅವರು ನಮ್ಮ ಭಾರತದ ಬಗ್ಗೆ ಹೇಳಿದ್ದನ್ನು ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಅಷ್ಟಕ್ಕೂ ನಮ್ಮ ಭಾರತದ ಬಗ್ಗೆ ಏನೆಲ್ಲ ಮಾತನಾಡಿದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ನಿನ್ನೆ ಪಂದ್ಯದಲ್ಲಿ ಬಂದ್ಬಿಟ್ಟು ಬಾಂಗ್ಲಾದೇಶದ ನಾಯಕ ಆಗಿ ಜಾಕೀರ್ ಅಲಿ ಅವರಾದ್ರೆ ಇದ್ರ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಹೇಳ್ಬೇಕಂತಂದ್ರೆ ಬಾಂಗ್ಲಾದೇಶಕ್ಕೆ T20 ನಾಯಕ ಆಗಿರೋದು ಲಿಟನ್ ದಾಸ್. ಇನ್ನು ಲಿಟನ್ ದಾಸ್ಗೆ ಬಂದ್ಬಿಟ್ಟು ಸೈಡ್ ಸ್ಟ್ರೈನ್ ಆಗಿರೋ ಕಾರಣದಿಂದಾಗಿ ಅವರು ಪಂದ್ಯದಿಂದ ಹೊರಗುಳಿದಿದ್ದರು ಮತ್ತು ಅವರಿಗೆ ಇಂಜುರಿ ಆಗಿರೋ ಕಾರಣದಿಂದಾಗಿ ಅವರು ನಮ್ಮ ಭಾರತದ ವಿರುದ್ಧದ ಪಂದ್ಯದಿಂದ ಹೊರಗುಳಿದಿದ್ರು ಅಂತಾನೆ ಹೇಳ್ಬೋದು. ಇನ್ನು ನಮ್ಮ ಭಾರತ ತಂಡ ಬಂದ್ಬಿಟ್ಟು ಬಾಂಗ್ಲಾದೇಶದ ವಿರುದ್ಧ 41 ರನ್ಗಳಿಂದ ಗೆಲ್ಲುವ ಮೂಲಕ ಏಷ್ಯಾ ಕಪ್ 2025ರ ಮೊದಲನೇ ಫೈನಲಿಸ್ಟ್ ಆಗಿ ಹೊರಹೊಮ್ಮಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಈ ಪಂದ್ಯ ಮುಗಿದ ಬಳಿಕ ಮತ್ತು ಪಂದ್ಯ ಸೋತ ನಂತರ ಲಿಟನ್ ದಾಸ್ ಅವರು ನಮ್ಮ ಭಾರತದ ಬಗ್ಗೆ ಏನೆಲ್ಲ ಮಾತನಾಡಿದ್ದಾರೆ ಅಂತ ನೋಡೋದಾಯ್ತು ಅಂತಂದರೆ, ಭಾರತ ಒಂದು ಒಳ್ಳೆಯ ತಂಡ ಮತ್ತು ಆಲ್ರೌಂಡರ್ ಪ್ರದರ್ಶನ ಆದರೆ ನೀಡ್ತಾ ಇದೆ. ಬ್ಯಾಟಿಂಗ್ನಲ್ಲಿ ಒಳ್ಳೆಯ ಫಾರ್ಮ್ನಲ್ಲಿದ್ದಾರೆ ಮತ್ತು ಬೌಲಿಂಗ್ನಲ್ಲೂ ಕೂಡ ಅದೇ ರೀತಿ ಒಳ್ಳೆಯ ಮತ್ತು ಉತ್ತಮ ಫಾರ್ಮ್ನಲ್ಲಿ ಆದರೆ ಇದ್ದಾರೆ. ಆ ಕಾರಣದಿಂದಾಗಿ ಅವರು ಫೈನಲಿಸ್ಟ್ ಆಗಿ ಹೊರಹೊಮ್ಮಿದ್ದಾರೆ. ಇನ್ನು ನಮ್ಮ ಬಾಂಗ್ಲಾದೇಶದ ಪರ ಇವತ್ತಿನ ಪಂದ್ಯದಲ್ಲಿ ಸೈಫ್ ಹಸನ್ ಬಿಟ್ಟರೆ ಯಾರು ಒಬ್ಬರು ಕೂಡ ಬ್ಯಾಟಿಂಗ್ನಲ್ಲಿ ಅಂತ ಹೇಳ್ಕೊಳ್ಳುವಂಥ ಪ್ರದರ್ಶನ ತೋರಲಿಲ್ಲ ಅಂತಂದು ಲಿಟನ್ ದಾಸ್ ಅವರು ಆದರೆ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನೂ ಒಂದು ಪಂದ್ಯ ಆದರೆ ಬಾಕಿ ಇದೆ ನಮಗೆ, ಅದು ಪಾಕಿಸ್ತಾನದ ವಿರುದ್ಧ. ನಾವು ಆ ಪಂದ್ಯವನ್ನು ಗೆದ್ದು ನಾವು ಮತ್ತೆ ಫೈನಲಿಸ್ಟ್ ಆಗಿ ಆಡಲು ಭಾರತದ ಎದುರು ಎದುರು ನೋಡುತ್ತಿದ್ದೇವೆ ಎಂದು ಲಿಟನ್ ದಾಸ್ ಆದರೆ ಹೇಳಿದ್ದಾರೆ. ಇನ್ನು ಇನ್ನೊಂದು ಮಾತು ಕೂಡ ಹೇಳ್ತಾರೆ. ಅದೇನಪ್ಪ ಅಂತಂದರೆ, ನಾವೇನಾದರೂ ಈ ಬಾರಿ ಫೈನಲ್ಗೆ ಏನಾದರೂ ಎಂಟ್ರಿ ಕೊಟ್ಟರೆ ಭಾರತದ ಎದುರು ಗೆಲ್ಲೋದು ಪಕ್ಕ ಅಂತಂದು ಲಿಟನ್ ದಾಸ್ ಆದರೆ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಪ್ರಕಾರ ಒಂದು ವೇಳೆ ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನ ಇವೆರಡರ ನಡುವೆ ಯಾವ ತಂಡ ಗೆಲ್ಲುತ್ತೆ ಅಂತ comment ಮಾಡಿ. ಇನ್ನು ಫೈನಲ್ಗೆ ಯಾರು ಬರ್ಬೋದು ಮತ್ತು ಫೈನಲಲ್ಲಿ ನಮ್ಮ ಭಾರತ ತಂಡ ಗೆಲ್ಲುತ್ತಾ ಇಲ್ವ ಅಂತಲೂ ಕೂಡ comment ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಆಲ್ ಇಟ್ಕೊಳ್ಳೋದು ಮರಿಬೇಡಿ.